ಶಿಡ್ಲಘಟ್ಟ ಕಾಂಗ್ರೆಸ್ ಭವನದಲ್ಲಿ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಆಚರಣೆ ಮಾಡಿದರು. ಗಾಂಧೀಜಿಯವರು ಬೆಳಗಾವಿ ಸ್ವಾತಂತ್ರ್ಯ ಸಂಗ್ರಾಮ ನೇತೃತ್ವ ವಹಿಸಿ ನೂರು ವರ್ಷಗಳು ಪೂರೈಸಿದ ಸಂದರ್ಭದಲ್ಲಿ ಗಾಂಧಿ ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದಕ್ಕೂ ಮುಂಚೆ ಕಾಂಗ್ರೆಸ್ ಭವನದಲ್ಲಿ ಪ್ರತಿಜ್ಞಾವಿಧಿ ಮಾಡಿ ಶಿಡ್ಲಘಟ್ಟದ ಪ್ರಮುಖ ಬೀದಿಗಳಲ್ಲಿ ಗಾಂಧಿ ನಡಿಗೆಯನ್ನು ನಡೆದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ಕಾಂಗ್ರೆಸ್ ಪಕ್ಷದ ನಾಯಕರಾದ ರಾಜೀವ್ ಗೌಡರು ಹಾಗೂ ಶಿಡ್ಲಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಹನಾ ರಾಜೀವ್ ಗೌಡರು ಮತ್ತು ಕಾಂಗ್ರೆಸ್ ಮುಖಂಡರಾದ ಪುಟ್ಟ ಆಂಜನಪ್ಪನವರು, ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ವರದಿ ಬಚ್ಚಹಳ್ಳಿ ನಾರಾಯಣಸ್ವಾಮಿ.
बोलो महात्मा गांधी जी की, बोलो लाल बहादुर शास्त्री जी की।
ಕುಮಾರ್ ಅವರು, ಸಿದ್ದರಾಮಯ್ಯನವರು, ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಗಾಂಧಿ ನಡಿಗೆ ಅನ್ನೋ ಒಂದು ಕಾರ್ಯಕ್ರಮನ ಕೊಟ್ಟಿದ್ದಾರೆ. ಇದರ ಉದ್ದೇಶ, ಗಾಂಧೀಜಿಯವರು ನಮ್ಮ ಬೆಳಗಾಂ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಬೆಳಗಾಂನಲ್ಲಿ ಕಾಂಗ್ರೆಸ್ ಸಮಾವೇಶನ ಮಾಡಿದ್ರು. ಯಾವಾಗ? ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಅಕ್ಟೋಬರ್ ಎರಡನೇ ತಾರೀಕು. ಇವತ್ತಿಗೆ ನೂರು ವರ್ಷ ಆಗಿದೆ. ಆದ್ರಿಂದ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಸರ್ಕಾರದ ಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಈ ವರ್ಷನ ಅಕ್ಟೋಬರ್ ಇವತ್ತು ಎರಡನೇ ತಾರೀಕಿಂದ ಬರುವಂತ ಇಪ್ಪತ್ತೈದನೇ ಇಸ್ವಿಯ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಒಂದು ವರ್ಷ ಸತತವಾಗಿ ಗಾಂಧೀಜಿಯವರ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿದ್ದಾರೆ. ಇವತ್ತಿನ ದಿನ ನಮಗೆ ಒಂಬತ್ತು ಗಂಟೆಗೆ ಕಾಂಗ್ರೆಸ್ನ ಎಲ್ಲ ಮುಖಂಡರುಗಳು ನಮ್ಮ ಒಂದೊಂದು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎರಡು ಕಿಲೋಮೀಟರ್ಗಳಷ್ಟು ಗಾಂಧಿ ನಡಿಗೆಯನ್ನ ನಡೆದು ತದನಂತರ ಕಾಂಗ್ರೆಸ್ ಭವನದಲ್ಲಿ ಬಂದು ಸಭೆಯನ್ನು ಮಾಡಿ ಮುಕ್ತಾಯ ಮಾಡಬೇಕು ಅನ್ನೋ ಕಾರ್ಯಕ್ರಮನ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಶಿಡ್ಲಘಟ್ಟದಲ್ಲಿ ತಡ ಆಗಿದೆ. ಬೇರೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮೆರವಣಿಗೆನೇ ಮುಗಿದೋಗಿದೆ. ಆದ್ರಿಂದ ತಡ ಆಗಿರೋದ್ರಿಂದ ನಾವು ಇರೋಷ್ಟೇ ಜನನ ದಯವಿಟ್ಟು ಎಲ್ಲರೂ ಸಾಲಾಗಿ ಇಬ್ಬರಿಬ್ಬರು ಆದ್ರೆ ನಮ್ದು ಉದ್ದವಾಗಿ ಇರುತ್ತೆ ಮೆರವಣಿಗೆ, ಚೆನ್ನಾಗಿರುತ್ತೆ ನೋಡೋದಕ್ಕೂ. ಗಾಂಧೀಜಿಯವರ ಒಂದು ಭಾವಚಿತ್ರದ ಫೋಟೋ ಹಿಡ್ಕೊಂಡು ನಾವೆಲ್ಲ ಹೋಗೋಣ. ಆಮೇಲೆ ಇಲ್ಲಿ ಬಂದು ಯಾರು ತಪ್ಪಿಸ್ಕೊಬಾರ್ದು, ಮತ್ತೆ ಇಲ್ಲಿ ಬಂದು ಸೇರುವಂತ ಕಾರ್ಯಕ್ರಮ ಆಗುತ್ತೆ. ಯಾಕಂದ್ರೆ ಝೂಮ್ ಅಲ್ಲಿ ಇರ್ತಾ
ಆಗಮಿಸಿರುವಂತ ಎಲ್ಲ ಕಾಂಗ್ರೆಸ್ ಮುಖಂಡರು, ನಾಯಕರು ಹಾಗೂ ವಿವಿಧ ಪದಾಧಿಕಾರಿಗಳಿಗೆ ಪ್ರೀತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ತಮಗೆಲ್ಲ ತಿಳಿದಿರುವ ಹಾಗೆ ದೇಶ ಕಂಡ ಮಹಾನ್ ಸಂತ, ನಿಷ್ಕಲ್ಮಶಿ, ಅಹಿಂಸಾವಾದಿ, ಸನ್ಯಾಸತ್ವ ದೀಕ್ಷೆಯನ್ನು ಕೊಟ್ಟಿರುವಂತ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತೈದನೇ ಜನ್ಮದಿನ ಹಾಗೂ ಸ್ವತಂತ್ರದ ನಂತರ ಎರಡನೇ ಪ್ರಧಾನಿಯಾಗಿದ್ದಂತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ನೂರ ಇಪ್ಪತ್ತನೇ ಜನ್ಮದಿನ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ ಪ್ರಪ್ರಥಮ ಮತ್ತು ಕೊನೆಯ ಅಧಿವೇಶನ ಅದಾಗಿದೆ. ಆ ಮಹಾನ್ ಸಂತ ಬುನಾದಿ ಹಾಕೊಟ್ಟಿರುವಂತಹ ಕಾಂಗ್ರೆಸ್ ಪಕ್ಷದ ಈ ಅಧಿವೇಶನಕ್ಕೆ ನೂರು ವರ್ಷ ತುಂಬಿರುವುದರಿಂದ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿ ಈ ಒಂದು ವರ್ಷ ಪೂರ್ತಿಯನ್ನು ಗಾಂಧಿ ಭಾರತ ಅನ್ನೋ ಹೆಸರಿನಲ್ಲಿ ಆಚರಣೆ ಮಾಡಬೇಕು ಅಂತ ಇದೆ. ಇವತ್ತು ವಿಶೇಷವಾಗಿ ಇದು ನೂರು ವರ್ಷ ತುಂಬಿರೋದಕ್ಕೆ ಈ ವಿಶೇಷವಾದಂತಹ ಕಾರ್ಯಕ್ರಮವನ್ನ ನಾವು ಆಯೋಜ ಆಯೋಜಿಸಿದ್ದೇವೆ. ಇದಾದ್ಮೇಲೆ ನಮ್ಮ ಉದಯಶಂಕರಣ್ಣ ಅವರು ಎಲ್ಲ ತಿಳಿಸಿರುವ ಹಾಗೆ ನಾವು ಒಂದು ಪಾದಯಾತ್ರೆಯನ್ನ ಮಾಡಿ ತುಂಬಾ ಶಾಂತಿಯುತವಾಗಿ ಕೇವಲ ಒಂದೇ ಕೂಗನ್ನು ಕೂಗಬೇಕು, ಅದು ವಂದೇ ಮಾತರಂ ಅಂತ. ವಂದೇ ಮಾತರಂ ಅಂತ ಕೂಗ್ತಾ ನಾವು ಎರಡು ಕಿಲೋಮೀಟರ್ ಪಾದಯಾತ್ರೆಯನ್ನ ಶುರು ಮಾಡೋಣ. ಅದಕ್ಕೂ ಮುಂಚಿತವಾಗಿ ನಾವು ಒಂದು ಪ್ರತಿಜ್ಞಾ ವಿಧಿಯನ್ನ ಸ್ವೀಕಾರ ಮಾಡಬೇಕು. ಆ ಮಹಿಳೆಯರ ದಯವಿಟ್ಟು ಎಲ್ಲರೂ ಎದ್ದು ನಿಂತ್ಕೊಂಡು, ಎಲ್ಲರೂ ಎದ್ದು ನಿಂತ್ಕೊಂಡು ಆ ಮಹಾನ್ ಸಂತನಿಗೆ ಗೌರವ ಸೂಚ
ಸ್ವಲ್ಪ ದಯವಿಟ್ಟು ದಯವಿಟ್ಟು ಎಲ್ಲ ಈ ಕಡೆ ಬನ್ನಿ. ಸ್ವಲ್ಪ ಹಿಂದೆ ಹೋಗಿ. ಪ್ರತಿಜ್ಞೆ. ಭಾರತದ ಪ್ರಜೆಯಾದ ನಾನು ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳಿಗೆ ಬದ್ಧನಾಗಿದ್ದೇನೆ. ಸತ್ಯ, ಅಹಿಂಸೆ, ಸಮಾನತೆ, ಸಾಮರಸ್ಯ, ಸ್ವಾವಲಂಬನೆ, ಸ್ವಚ್ಛತೆ ಮತ್ತು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ. ಇದನ್ನು ಯಶಸ್ವಿಗೊಳಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ಧನ್ಯವಾದಗಳು ಎಲ್ಲರಿಗೂ.
ಮಹಾತ್ಮ ಗಾಂಧಿ ಅವರು ನಂದಿ ಬೆಟ್ಟದಿಂದ ಬರ್ತಾರೆ. ಅವತ್ತು ನಗರಾಭಿವೃದ್ಧಿಯ ಉಪಾಧ್ಯಕ್ಷರಾಗಿದ್ದಂತ ವಿರೂಪಾಕ್ಷಣ್ಣನವರು ಅವ್ರ ಮನೆ ಮುಂದೆ ಚಪ್ರ ಹಾಕಿರ್ತಾರೆ. ಅಲ್ಲಿ ಬಂದು ಮಹಾತ್ಮ ಗಾಂಧೀಜಿಯವರು ಇಳಿತಾರೆ ಶಿಡ್ಲಘಟ್ಟದಲ್ಲಿ ಪ್ರಪ್ರಥಮವಾಗಿ. ಅವರು ಹರಿಜನ ಅಭಿವೃದ್ಧಿಗೆ ಅವತ್ತಿನ ದಿನ ಅಮಾಲ್ದಾರರಾಗಿದ್ದಂತ ಸೂರ್ಯನಾರಾಯಣ ರಾವ್ ಮತ್ತು ವಿರೂಪಾಕ್ಷಣ್ಣನವರು ಒಂದು ಸಾವಿರ ಅಂದ್ರೆ ಎಂಟು ಗ್ರಾಮ್ನ ನೂರು ಬೆಳ್ಳಿ ನಾಣ್ಯಗಳನ್ನ ಹರಿಜನ ಅಭಿವೃದ್ಧಿಗೆ ಕೊಟ್ಟಿರುವಂತದ್ದು ನಮ್ಮ ಶಿಡ್ಲಘಟ್ಟದ ಹೆಮ್ಮೆ ಅಂತ ಹೇಳೋದಕ್ಕೆ ನಾನು ಹೇಳ್ತೀನಿ. ಈ ಭೂಮಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಬಂದು ಹೋಗಿದ್ದಾರೆ ಅಂತ ಹೇಳ್ಬೇಕಂದ್ರೆ ನನ್ನ ಮೈ ಪುಳಕಿತವಾಗ್ತಾ ಇದೆ. ಇವತ್ತು ಅದೇ ಭೂಮಿಯಲ್ಲಿ ನಾವು ಯಾವುದೇ ಅಸ್ಪೃಶ್ಯತೆ ಇಲ್ಲದೆ ನಾವೆಲ್ಲ ಒಂದು ಅಂತ ಬಾಳ್ತಾ ಇದ್ದೀವಿ. ಎಲ್ಲ ಸಮುದಾಯದವರು ಒಂದು ಅಂತ ಬಾಳಿ ಗಾಂಧಿ ತತ್ವವನ್ನ ಎತ್ತಿ ಹಿಡಿತಾ ಇದ್ದೀವಿ. ಆ ಗಾಂಧಿ ತತ್ವವನ್ನ, ಕಾಂಗ್ರೆಸ್ ಸಿದ್ಧಾಂತವನ್ನ ಮತ್ತೆ ಕೈ ಹಿಡಿಯೋಣ. ಎಲ್ಲರೂ ಒಟ್ಟಾಗಿ ಮತ್ತೊಮ್ಮೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ಮಹಾತ್ಮ ಗಾಂಧಿ ಜಿ ಕಿ. ಈಗ ಪಾದಯಾತ್ರೆ ಶುರು ಮಾಡಿ.
ರಘುಪತಿ ರಾಘವ ರಾಜ ರಾಮ್.
जय बोलो भारत माता के, जय बोलो भारत माता के, महात्मा गांधी के, सुभाष चंद्र बोस के, लाल बहादुर शास्त्री के, वंदे मातरम, वंदे लाल बहादुर शास्त्री की बोलो भारत माता की वंदे मातरम, वंदे मातरम, वंदे मातरम, बोलो भारत माता की वंदे वंदे
ಒಂದೇ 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 ಒಂದೇ.
भारत माता की वंदे वंदे वंदे.
ವಿಡಿಯೋ ಮಾಡೋದು ಏನು ಮಾತಾಡಬಾರ್ದು.
बोलो भारत माता की, बोलो भारत माता की, महात्मा गांधी जी के, महात्मा गांधी जी के, महात्मा गांधी जी के।